Hi friends, welcome back to my channel Be Happy. ಇವತ್ತಿನ ರೆಸಿಪಿ ಟೇಸ್ಟಿಯಾಗಿರುವಂತಹ ಒಂದು ಮಸಾಲಾ ಪರಾಟ ಮಾಡೋಣ ಅಂತ. ನೋಡಿ, ಅದಕ್ಕೆ ಒಂದು ಫ್ರೈ ಪ್ಯಾನ್ ತೊಗೊಂಡಿದ್ದೀನಿ. ಒಂದು 2 ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಆಯಿಲ್ ಸ್ವಲ್ಪ ನೋಡಿ ಬಿಸಿ ಆಗ್ತಾ ಇದೆ. ಈಗ ಇದಕ್ಕೊಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೊಳ್ತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಸಿಡಿಯೋಕ್ಕೆ ಶುರುವಾಗಿದೆ ಚಟಪಟ ಅಂತ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಹಸಿಮೆಣ್ಸಿನ ಪುಡಿ ಹಾಕೊಳ್ತಾ ಇದ್ದೀನಿ. ನಾನೀಗ ತೊಗೊಂಡಿರೋಂಥ ಅಳತೆ ಒಂದು 4ರಿಂದ 5 ಸ್ಪೆಷಲ್ ಮಸಾಲಾ ಪರಾಟ ಮಾಡೋದಕ್ಕಾಗುವಂಥದ್ದು. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು 2-3 ಚಿಟಿಕೆ ಆಗುವಷ್ಟು ಟರ್ಮರಿಕ್ ಅಥವಾ ಅರಿಶಿನ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ವೆರೈಟೀಸ್ ಆಫ್ ಪರೋಟಾಸ್ ಇದೆ, ಅದರಲ್ಲಿ ಇದು ಒಂಥರ ಮಸಾಲ ಪರಾಟ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ ಒಂದ್ಸಲ, ರುಚಿ ಹೇಗಿದೆ ಅಂತ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಈ ಎಲ್ಲ ಪೌಡರ್ಸ್ ಮಸಾಲೆ ಏನು ಹಾಕಿದ್ವಲ್ಲ, ಎಣ್ಣೆಲಿ ಇದೊಂದು ಸ್ವಲ್ಪ ಫ್ರೈ ಮಾಡಿದ ನಂತರ ಇದಕ್ಕಿವಾಗ ಸಣ್ಣ ಕಟ್ ಮಾಡಿರುವಂಥ ಒಂದು 2 ಇಡಿಯಷ್ಟು ಮೆಂತ್ಯ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಸುಮಾರು ಒಂದು ಅರ್ಧ ಕಟ್ಟಷ್ಟಿದೆ ಇದು. ಎಣ್ಣೆಯಲ್ಲಿ ಈ ಮೆಂತ್ಯ ಸೊಪ್ಪನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಏನಾದರೂ ಸ್ವಲ್ಪ ಮೆಂತ್ಯ ಸೊಪ್ಪಲ್ಲಿ ಏನಾದರೂ ಸ್ವಲ್ಪ ಕಹಿ ಅಂತ ಅನಿಸೋವಂಥ ಅಂಶ ಇದ್ದರೆ ಅದು ನಮಗೆ ಗೊತ್ತಾಗೋದಿಲ್ಲ ತಿನ್ನೋವಾಗ. ನೀವು ಈ ಪರಾಟ ಇನ್ನೂ ಜಾಸ್ತಿ ಜನಕ್ಕೆ ಮಾಡಬೇಕು, ಜಾಸ್ತಿ ನಂಬರಸಲ್ಲಿ ಮಾಡಬೇಕಂದ್ರೆ ಈ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಬೋದು. ಈ ಪರಾಟಾಗೆ ಏನೂ ಬೇಕಾಗಿಲ್ಲ ನೆಂಚ್ಕೊಳ್ಳೋದಕ್ಕೆ, ಹಾಗೇನೆ ಚೆನ್ನಾಗಿರುತ್ತೆ. ಇದರಲ್ಲಿ ಮಸಾಲೆ ಖಾರ ಎಲ್ಲ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಅಥವಾ 1 ಕಪ್ ಮೊಸರಿದ್ರೆ ಸಾಕು. ಒಂದು 2 ನಿಮಿಷ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಈಗ ಇದೊಂದು ಸ್ವಲ್ಪ ಒಂದು 50% ಅಷ್ಟು ಫ್ರೈ ಆಗಿದೆ. ಸಾಕಿಷ್ಟಾದರೆ ಮತ್ತೆ ಪರೋಟ ಮಾಡಿದಾಗ ಮತ್ತೆ ಫ್ರೈ ಆಗುತ್ತಲ್ವ. ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡ್ಕೊಳ್ಬೇಕು. ಸ್ಟವ್ ಎಲ್ಲ ಆಫ್ ಮಾಡಿ ಸ್ವಲ್ಪ ಹೊತ್ತು ಕೂಲ್ ಆಗೋದಕ್ಕೆ ಬಿಟ್ಟಿದೆ. ಈಗ ಸ್ವಲ್ಪ ಚೆನ್ನಾಗಿ ತಣ್ಣಕ್ಕಾಗಿದೆ. ಈಗ ಇದಕ್ಕೆ ಸುಮಾರು ಒಂದು 2 ಬಟ್ಲಷ್ಟು, ಅಂದರೆ ಒಂದು 4ರಿಂದ 5 ಒಂದು ಪರೋಟ ಆಗೋಕ್ಕೆ ಎಷ್ಟು ಹಿಟ್ಟು ಬೇಕಾಗತ್ತೋ ಅಷ್ಟು ಹಿಟ್ಟನ್ನು ಇದಕ್ಕೆ ಹಾಕೊಳ್ತೀನಿ. ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸ್ತೀನಿ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮೊದಲು ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆಯೇ ಈ ಥರ ಸ್ವಲ್ಪ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಈ ಒಂದು ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನು ಕಲಿಸ್ಕೊಳ್ತೀನಿ. ಹೆಚ್ಚಿಗೆ ನೀರು ಒಂದೇ ಸಲ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಈ ಥರ ಸ್ವಲ್ಪ ಸ್ಮೂತಾಗಿ ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ. ಈಗ ಇದೊಂದು 10 ಮಿನಿಟ್ಸ್ ನೆನ್ಕೊಳ್ಳಿ, ಆಮೇಲೆ ನಾವು ಪರೋಟ ಮಾಡ್ಕೊಳ್ಳೋಣ. ಹಿಟ್ಟು ಸ್ವಲ್ಪ ಚೆನ್ನಾಗಿ ನೆಂದಮೇಲೆ ಈ ಥರ ಸಣ್ಣ ಸಣ್ಣ ಉಂಡೆಗಳು ಮಾಡಿಕೊಂಡು ನಾರ್ಮಲ್ ಚಪಾತಿ ನೀವು ಹೇಗೆ ಲಟ್ಸ್ಕೊಳ್ತೀರಲ್ಲ ಹಾಗೆ ಲಟ್ಸ್ಕೋಬೇಕು. ಇಲ್ಲಿಂದ ಮುಂದಕ್ಕೆ ನಾರ್ಮಲ್ ಚಪಾತಿ ಮಾಡೋ ಅಂಥ ಸ್ಟೆಪ್ಸೇ ಇರುತ್ತೆ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಇದನ್ನು ಮಾಡ್ಕೋಬೋದು. ಈ ಥರ ಲಟ್ಸ್ಕೊಂಡಿದ್ದೆಲ್ಲ ಆದಮೇಲೆ ಈಗ ಪರೋಟ ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಸ್ವಲ್ಪ ಎಲ್ಲ ಕಡೆನೂ ತಿರುಗಿಸಿ ಸ್ವಲ್ಪ ನೀಟಾಗಿ ಇದನ್ನು ಬೇಯಿಸ್ಕೊಳ್ಳೋಣ. ಮೇಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕಿ ನಾರ್ಮಲ್ ಚಪಾತಿ ಥರ ಇದನ್ನು ಇವಾಗ ಮಾಡ್ಕೊಳ್ಳೋಣ ಪರೋಟ. ನೀವು ಇದರಲ್ಲಿ ನಾನು ಮೆಂತ್ಯ ಸೊಪ್ಪು ಯೂಸ್ ಮಾಡಿದ್ದೀನಿ, ನೀವು ಬೇಕಿದ್ದರೆ ಪಾಲಕ್ ಯೂಸ್ ಮಾಡ್ಬೋದು. ಸೇಮ್ ಇದೇ ಥರ ಮಾಡಿಕೊಂಡ್ರೆ ಅದೂ ಸ್ವಲ್ಪ ಚೆನ್ನಾಗಿರುತ್ತೆ. ನಾರ್ಮಲ್ ಹಾಗೆ ಹೆಚ್ಚಾಕಿ ಮಾಡೋದಕ್ಕಿಂತ ಈ ಥರ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಸಾಲೆಗಳ ಜೊತೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದಕ್ಕೇನು ಸೈಡ್ ಡಿಶ್ ಮಾಡ್ಕೊಂಡಿಲ್ಲ ಅಂದ್ರೂ ತುಪ್ಪ ಅಥವಾ ಒಂದು ಸ್ವಲ್ಪ ಮೊಸರು ಜೊತೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ತುಂಬ ಸಿಂಪಲ್ ಆಗಿ ಟೇಸ್ಟಿಯಾಗಿರುವಂಥ ಮೇಥಿ ಮಸಾಲ ಪರೋಟ ಎಷ್ಟು ಕಡಿಮೆ ಟೈಮಲ್ಲಿ ಆಗೋಯ್ತು ನೋಡಿ. ನಾನು ಕಲಿಸ್ಕೊಂಡಿದ್ದಂಥ ಹಿಟ್ಟಲ್ಲಿ ನೋಡಿ ಸರಿಯಾಗಿ 5 ಪರೋಟ ಆಗಿದೆ. ಸಿಂಪಲಾಗಿ ಮಾಡ್ಕೊಳ್ಳೋರು ಆರಾಮಾಗಿ ಮಾಡ್ಕೋಬೋದು. ನೀವು ಸಹ ಈ ಥರ ಒಂದ್ಸಲ ಸಿಂಪಲಾಗಿ ಮಸಾಲ ಮೇಥಿ ಪರೋಟ ಮಾಡ್ಕೊಳ್ಳಿ. ರುಚಿ ನಿಮಗೆ ಇಷ್ಟ ಆಯ್ತಾ ಇಲ್ವಾ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.